Hello, welcome back to Jakar Academy. So ಇವತ್ತು ನಾವು ಪಾಠ ಹನ್ನೆರಡು ರೋಬೋಟ್ ಪಾಠದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವೆಲ್ಲ ಪ್ರಶ್ನೆಗಳನ್ನು ಈ ವರ್ಷ ಕೇಳ್ತಾರೆ ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಮಕ್ಕಳೇ, ಇದನ್ನು ತಿಳಿದುಕೊಳ್ಳಬೇಕಂದ್ರೆ ಕೊನೆಯವರೆಗೂ ಕೂಡ ಈ ಒಂದು ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ಸೊ ಅದಕ್ಕಿಂತ ಮುಂಚೆ ನಾವು ಯಾವೆಲ್ಲ ಪ್ರಶ್ನೆಗಳನ್ನು ಈ ಹಿಂದೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿತ್ತು ಅನ್ನೋದನ್ನು ನೋಡೋಣ. ಮೊಟ್ಟ ಮೊದಲನೇದಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಯಾವ ಪ್ರಶ್ನೆಯನ್ನು ಕೇಳಲಾಗಿತ್ತು ಎನ್ನುವುದಾದರೆ, ಮೊದಲನೇದಾಗಿ ಜೋಡ್ಕರ್ ಲಿಖಿ ಅಂದರೆ ಹೊಂದಿಸಿ ಬರೀರಿ ಪ್ರಶ್ನೆಯನ್ನು ಕೇಳಲಾಗಿತ್ತು. ಏನಂತ ಕೇಳಲಾಗಿತ್ತು ಅಂದ್ರೆ ರೋಬೋನಿಲ್, ಅದರ ಮುಂದೆ ಜೋಡಿಸಿ ಬರೆಯಿರಿ, ಅದರ ಮುಂದೆ ಹೊಂದಿಸಿ ಬರೆಯೋದು ಏನಾಗಿತ್ತು ಅಂದರೆ ಬುದ್ಧಿಮಾನ್ ರೋಬೋಟ್. ಒಂದು ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ನೆಕ್ಸ್ಟ್ ಮುಂದೆ ಬರೆದು ರೋಬೋನಿಲ್ ಕ್ಯಾ ಕ್ಯಾ ಕಾಮ್ ಕರ್ತಾತ ಎನ್ನುವಂಥದ್ದು ಎರಡು ಅಂಕಕ್ಕೆ ಪ್ರಶ್ನೆಯನ್ನು ಕೇಳಲಾಗಿದೆ. ಅಂದರೆ ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟಕ್ಕೆ ಒಟ್ಟಾಗಿ ನಮಗೆ ಮಕ್ಕಳೇ ಎರಡು ಪ್ಲಸ್ ಒಂದು ಅಂದರೆ ಒಟ್ಟಾಗಿ ಮೂರು ಅಂಕಗಳು ಈ ಒಂದು ಪಾಠದಿಂದ ಬಂದಿದ್ದಾವೆ. ಇನ್ನು ಮುಂದುವರೆದು ಜೂನ್ ಎರಡ್ ಸಾವಿರದ ಹದಿನೆಂಟಕ್ಕೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು ಅಂದರೆ ಮೊಟ್ಟ ಮೊದಲನೇದಾಗಿ ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ರು. ಅನುರೂಪತಾ ಪ್ರಶ್ನೆ ನಮಗೆಲ್ಲರಿಗೂ ಗೊತ್ತು, ಮೊದಲೆರಡು ಪದಗಳ ಸಂಬಂಧವನ್ನು ನೋಡಿಕೊಂಡು ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರೀಬೇಕಾಗಿರುವಂಥದ್ದು. ಸೊ ಇಲ್ಲಿ ಅನುರೂಪತ ಏನು ಕೊಟ್ಟಿದ್ರು ಅಂದ್ರೆ ಸಕ್ಸೇನಾ ಪರಿವಾರ್ ಕಾ ರೋಬೋಟ್ ಯಾವುದಾಗಿತ್ತು? ರೋಬೋನಿಲ್. ಸಕ್ಸೇನಾ ಪರಿವಾರದಲ್ಲಿ ಕೆಲಸ ಮಾಡುವಂತಹ ರೋಬೋಟ್ ಯಾವುದಾಗಿತ್ತು? ರೋಬೋನಿಲ್ ಎನ್ನುವಂಥದ್ದು ರೋಬೋಟ್ ಆಗಿತ್ತು. ಅದೇ ತರನಾಗಿ ಶರ್ಮಾ ಶರ್ಮಾ ಪರಿವಾರ್ ಮೇ ಕಾಮ್ ಕರ್ನೆ ವಾಲಾ ರೋಬೋಟ್ ಡ್ಯಾಶ್ ಡ್ಯಾಶ್ ಡ್ಯಾಶ್, ಅದಕ್ಕೆ ಎಷ್ಟು ಕೇಳಿದ್ರು? ಒಂದು ಅಂಕ ಕೇಳಿದ್ರು. ಇನ್ನು ಮುಂದುವರಿದು ರೋಬೋನಿಲ್ನೆ ರೋಬೋಜಿತ್ ಕೋ ಕ್ಯಾ ಸಮझाने ಕಿ ಕೋಶಿಶ್ ಕಿ ಎನ್ನುವಂಥದ್ದು ಎರಡು ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಂದರೆ ಜೂನ್ ಎರಡ್ ಸಾವಿರದ ಹದಿನೆಂಟಕ್ಕೂ ಕೂಡ ಒಟ್ಟಾಗಿ ನಮಗೆ ಇಲ್ಲಿಂದ ರೋಬೋಟ್ ಪಾಠದಿಂದ ಮೂರು ಅಂಕಗಳು ಮಕ್ಕಳೇ ಬಂದಿದ್ದಾವೆ. ನೆಕ್ಸ್ಟ್ ಮುಂದುವರೆದು ನೋಡೋದಾದರೆ ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು ಅಂದ್ರೆ ಮೊದಲನೇದಾಗಿ ಸಕ್ಸೇನಾ ಪರಿವಾರ್ ರೋಬೋನಿಲ್ ಕೋ ಪಾಕರ್ ಬಹುತ್ ಖುಷ್ ಥಾ ಕ್ಯೂ ವಿವರನ್ ದೀಜಿಯೆ ಅನ್ನುವಂಥದ್ದು ಡೈರೆಕ್ಟ್ ಆಗಿ ಎಷ್ಟು ನಮಗೆ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನ ಮಕ್ಕಳೇ ಕೇಳಿದ್ರು. ಅಂದ್ರೆ ಒಟ್ಟಾಗಿ ಮೂರು ಅಂಕಗಳು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಿಂದನೂ ಕೂಡ ಕೇಳಿದ್ರು. ಇನ್ ಜೂನ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ನೋಡುವುದಾದರೆ ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ರು. ಆ ಅನುರೂಪತಾ ಪ್ರಶ್ನೆ ಏನಾಗಿತ್ತು? ಮೇರಾ ಬಚ್ಪನ್, ಇದೊಂದು ಆತ್ಮಕಥಾ. ಮೇರಾ ಬಚ್ಪನ್ ಏನಾಗಿತ್ತು? ಸಾಹಿತ್ಯದ ವಿಧವನ್ನು ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಮಕ್ಕಳೇ? ಸಾಹಿತ್ಯದ ವಿಧ, ಸಾಹಿತ್ಯ ಕಿ ವಿಧ ಯಹಾಂ ಪರ್ the ಗೈ, ಸಾಹಿತ್ಯದ ವಿಧವನ್ನು ಕೊಡಲಾಗಿತ್ತು. ಅದೇ ತರ ರೋಬೋಟ್ ಸಾಹಿತ್ಯದ ಯಾವ ವಿಧ ಎನ್ನುವುದು ಮಕ್ಕಳೇ ತಾವುಗಳು ಬರಿಬೇಕಾಗಿರುವಂಥದ್ದು ಒಂದು ಅಂಕದ ಪ್ರಶ್ನೆಯಾಗಿತ್ತು. ಇನ್ನು ಎರಡನೇದಾಗಿ ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಅವಶ್ಯಕತಾ ಕ್ಯೌಂತಿ ಎನ್ನುವಂಥದ್ದು ಎರಡು ಅಂಕದ ಪ್ರಶ್ನೆಯನ್ನು ಕೇಳಿದ್ರು. ಒಟ್ಟಾಗಿ ನಮಗೆ ಇಲ್ಲಿ ಮೂರು ಅಂಕಗಳು ರೋಬೋಟ್ ಪಾಠದಿಂದ ಜೂನ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮಕ್ಕಳೇ ಬಂದಿದ್ದು. ಇನ್ನು ಏಪ್ರಿಲ್ ಎರಡ್ ಸಾವಿರದ ಇತ್ತ ಇಪ್ಪತ್ತಕ್ಕೆ ನೋಡುವುದಾದರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತಕ್ಕೆ ನೋಡುವುದಾದರೆ ರೋಬೋನಿಲ್ ಕೆ ಕಾರ್ಯೋಂ ಕಾ ವಿವರನ್ ದೀಜಿಯೆ ತೀನ್ ಅಂಕೋಂ ಕೆ ಲಿಯೆ ಸೀದಾ ಸೀದಾ ಪ್ರಶ್ನೆ ತಾ ಮೂರು ಅಂಕಗಳಿಗಾಗಿ ಡೈರೆಕ್ಟ್ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ರೋಬೋನಿಲ್ನ ಕಾರ್ಯಗಳ ವಿವರವನ್ನು ಕೊಡಿ ಅಥವಾ ರೋಬೋನಿಲ್ ಕ್ಯಾ ಕ್ಯಾ ಕಾಮ್ ಕರ್ತಾತ ಎನ್ನುವಂಥದ್ದನ್ನು ಕೂಡ ಇಲ್ಲಿ ಆ ಪ್ರಶ್ನೆ ಇನ್ನೊಂದು ವಿಧವಾಗ್ತದೆ. ಮತ್ತೇನು ಕೇಳಬಹುದು ಅಂದ್ರೆ ರೋಬೋನಿಲ್ ಕ್ಯಾ ಕ್ಯಾ ಕಾಮ್ ಕರ್ತಾ ಥಾ, ಕ್ಯಾ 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 ಕಾಮ್ ಕರ್ತಾ ಥಾ ಎನ್ನುವಂಥ ಇದನ್ನು ಕೂಡ ಒಂದು ಪ್ರಶ್ನೆ ವಿಧವಾಗಿರ್ಬೋದು. ಸೊ ಇಲ್ಲಿ ಡೈರೆಕ್ಟ್ ಆಗಿ ಮೂರು ಅಂಕದ ಒಂದು ಪ್ರಶ್ನೆಯನ್ನ ಮಕ್ಕಳೇ ನಮಗೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಿದ್ರು. ಇನ್ನು ಮುಂದುವರೆದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ನೋಡುವುದಾದರೆ ಕಹಾನಿ ಕೆ ಅಂತ್ ಮೇ ರೋಬೋನಿಲ್ ಔರ್ ರೋಬೋದೀಪ್ ಕ್ಯೂ ಖುಷ್ ಹುಯೆ ಬತಾಯಿ ಅನ್ನುವಂಥದ್ದು ಮೂರು ಅಂಕದ್ದು ಡೈರೆಕ್ಟ್ ಆಗಿ ಒಟ್ಟಾಗಿ ನಮಗೆ ಇಲ್ಲಿಂದ ಮೂರು ಅಂಕಗಳು ಮಕ್ಕಳೇ ಬಂದಿದ್ದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತಕ್ಕೆ. ಇನ್ನು ಮುಂದುವರೆದು ಏಪ್ರಿಲ್ ಹಾಗೂ ಜೂನ್ ಎರಡ್ ಸಾವಿರದ ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡಕ್ಕೆ out of syllabus. Out of syllabus ಅಂದ್ರೆ ಕೋವಿಡ್ ಕಾರಣದಿಂದಾಗಿ ಕೋವಿಡ್ ಕಾರಣದಿಂದಾಗಿ ಎರಡರಿಂದ ಮೂರು ಪಾಠಗಳನ್ನು ಹಿಂದಿ ವಿಷಯದಲ್ಲಿ ಬಿಟ್ಟಿದ್ರು. ಅಂದ್ರೆ ಅದನ್ನು ಬಿಟ್ಟು ಮಿಕ್ಕಿದ ಸಿಲೆಬಸ್ ಅನ್ನ ಕನ್ಸಿಡರ್ ಮಾಡಿದ್ರು. ಸೊ ಎರಡ್ ಸಾವಿರದ ಇಪ್ಪತ್ತೊಂದು ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಏನ್ ಮಾಡಿದ್ರು, ಈ ಒಂದು ರೋಬೋಟ್ ಪಾಠವನ್ನ ಸಿಲೆಬಸ್ಗೆ ತೆಗೆದುಕೊಂಡಿರಲಿಲ್ಲ. ಸೊ ಹೀಗಾಗಿ ಈ ಒಂದು ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದು ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಹಾಗೂ ಜೂನ್ಗೆ ಯಾವುದೇ ತರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಮಕ್ಕಳೇ ಕೇಳಲಾಗಿಲ್ಲ. ಯಾಕಂದ್ರೆ ಇದು ಔಟ್ ಆಫ್ ಸಿಲೆಬಸ್, ಇದನ್ನ ಸಿಲೆಬಸ್ಲಿಂದ ಹೊರಗಿಟ್ಟಿದ್ರು. ಯಾಕೆಂದ್ರೆ ಕೋವಿಡ್ನಿಂದಾಗಿ ಸಿಲೆಬಸ್ ಸ್ವಲ್ಪ ಕಡಿಮೆ ಮಾಡಿದ್ರು, ಅಭ್ಯಾಸ ಮಾಡಲಿಕ್ಕೆ ಒಂದಿಷ್ಟು ದಿನಗಳು ನಮಗೆ ಕಡಿಮೆ ಇದ್ದು ಅದಕ್ಕಾಗಿ ಇದನ್ನ ಔಟ್ ಆಫ್ ಸಿಲೆಬಸ್ನ ಇಟ್ಟಿದ್ರು. ಮುಂದುವರೆದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಂದ್ರೆ ಹೋದ ವರ್ಷ ಯಾವ ಪ್ರಶ್ನೆಗಳನ್ನ ಕೇಳಿದ್ರು ಎನ್ನುವುದಾದರೆ ಅನುರೂಪತಾ ಪ್ರಶ್ನೆಯನ್ನ ಕೇಳಿದ್ರು. ಸಕ್ಸೇನಾ ಪರಿವಾರ್ ಕಾ ಮಾಲೀಕ್ ಕೌನ್ ಥಾ? ಧೀರಜ್ ಸಕ್ಸೇನಾ. ಸಕ್ಸೇನಾ ಪರಿವಾರದ ಮಾಲೀಕ ಯಾರಾಗಿದ್ರು? ಧೀರಜ್ ಸಕ್ಸೇನಾ ಎನ್ನುವಂತ ವ್ಯಕ್ತಿಯಾಗಿದ್ದ. ಇಸಿ ಪ್ರಕಾರ ಸೆ ರೋಬೋಟ್ ಕಂಪನಿ ಕಾ ಮಾಲೀಕ್ ಡ್ಯಾಶ್ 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 ಒಂದು ಅಂಕದ ಪ್ರಶ್ನೆಯನ್ನು ಕೊಟ್ಟಿದ್ರು. ಯಾರಾಗಿದ್ರು? ರೋಬೋಜಿತ್ ಎನ್ನುವಂತನು ರೋಬೋಟ್ ಕಂಪನಿಯ ಮಾಲೀಕನಾಗಿದ್ದ. ಒಂದು ಪ್ರಶ್ನೆಯನ್ನ ಒಂದು ಅಂಕಕ್ಕೆ ಅನುರೂಪತದಲ್ಲಿ ಕೇಳಿದ್ರು. ಎರಡನೇದಾಗಿ ಧೀರಜ್ ಸಕ್ಸೇನಾ ನೆ ಘರ್ ಮೇ ರೋಬೋಟ್ ರಖನೆ ಕಾ ನಿರ್ಣಯ ಕ್ಯೂ ಲಿಯಾ ಎನ್ನುವಂಥದ್ದು ಎರಡು ಅಂಕದ ಪ್ರಶ್ನೆ. ಅಂದ್ರೆ ಒಟ್ಟಾಗಿ ನಮಗೆ ಮಕ್ಕಳೇ ಮೂರು ಅಂಕಗಳು ಇಲ್ಲಿಂದ ಲಭಿಸ್ತಿದ್ವು. ಸೊ ಇದನ್ನೇ ಪ್ರಶ್ನೆಗೆ ಯಾವ ಉತ್ತರವನ್ನು ಕೂಡ ಬರಲಿಕ್ಕೆ ನಡೀತದೆ ಅಂದ್ರೆ ಧೀರಜ್ ಸಕ್ಸೇನಾ ನೆ ರೋಬೋಟ್ ರಖನೆ ಕಾ ನಿರ್ಣಯ ಕ್ಯೂ ಲಿಯಾ ಅಥವಾ ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಕ್ಯೂ ಜರೂರತ್ ಎನ್ನುವಂಥದ್ದನ್ನು ಕೂಡ ಇದೇ ಪ್ರಶ್ನೆಗೆ ಉತ್ತರ ಕೂಡ ಆಗ್ತದೆ. ಸೊ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಕ್ಕಳೇ ನಮಗೆ ಮೂರು ಅಂಕಗಳನ್ನ ಕೇಳಿದರು. ಇನ್ನು ಮುಂದುವರೆದು ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ರು ಅಂದ್ರೆ ರೋಬೋನಿಲ್ ಕಿ ಮುಲಾಕಾತ್ ಕಿಸ್ಸೆ ಹುಯಿ ಅನ್ನುವಂಥದ್ದು ಒಂದು ಅಂಕದ ಪ್ರಶ್ನೆಯನ್ನ ಕೇಳಿದ್ರು. ಅದೇ ತರ ಎರಡನೇ ಪ್ರಶ್ನೆ ಯಾವ್ದಾಗಿತ್ತು ಅಂದ್ರೆ ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ ಎನ್ನುವಂಥದ್ದು ಎರಡು ಅಂಕದ ಪ್ರಶ್ನೆಯನ್ನು ಕೇಳಿದ್ರು. ಅಂದ್ರೆ ಒಟ್ಟಾಗಿ ಮೂರು ಅಂಕಗಳನ್ನ ಮಕ್ಕಳೇ ನಮಗೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಕೇಳಲಾಗಿತ್ತು. ಸೊ ಬನ್ನಿ ಈಗ ನೋಡೋಣ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಾವೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ನಾವು ನೆನಪಿಟ್ಕೋಬೇಕು ಹಾಗೂ ಯಾವೆಲ್ಲ ಪ್ರಶ್ನೆ ವಿಧವನ್ನ ಕೇಳಲಾಗತ್ತೆ ಅನ್ನೋದನ್ನು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಅತೀ ಅವಶ್ಯವಾಗಿ ಬರುವಂಥದ್ದು ಯಾವ್ಯಾವು ಹಾಗೂ ಯಾವೆಲ್ಲ ಪಾಯಿಂಟ್ಗಳನ್ನ ನಾವು ನೆನಪಿಟ್ಕೋಬೇಕು ಅಂದ್ರೆ ಇಸ್ ಪಾಠ ಸೆ ತೀನ್ ಅಂಕ ಅವಶ್ಯ ಆತೆ ಹೈ. ಸೊ ರೋಬೋಟ್ ಪಾಠದಿಂದ ಮಕ್ಕಳೇ ನಮಗೆ ಮೂರು ಅಂಕಗಳು ಪ್ರತಿ ಸಲ ಏನ್ ಮಾಡಿದ್ದಾರೆ, ಕೇಳೇ ಕೇಳಿದ್ದಾರೆ. ಅದೇ ತರ ಏಕ್ ಅಂಕ ಕಾ ಏಕ್ ಪ್ರಶ್ನ ಹೋ ಸಕ್ತಾ ಯಾ ಫಿರ್ ಅನುರೂಪತಾ ಪ್ಲಸ್ ದೋ ಅಂಕ ಏಕ್ ಪ್ರಶ್ನ ಹೋ ಸಕ್ತಾ ಹೈ. ಮೂರು ಅಂಕಗಳು ಯಾವ ತರ ಕೇಳಿದ್ದಾರೆ ಅಂದ್ರೆ ಒಂದು ಅಂಕದ್ದು ಪ್ರಶ್ನೆ ಅದು ಅನುರೂಪತ ಆದ್ರೂ ಆಗಿರಬಹುದು ಅಥವಾ ಪ್ರಶ್ನೆ ಆದ್ರೂ ಆಗಿರಬಹುದು. ಪ್ರಶ್ನೆ ಬಿ ಹೋ ಸಕ್ತಾ ಹೈ ಅಥವಾ ಅನುರೂಪತ ಪ್ರಶ್ನೆನೂ ಕೂಡ ಆಗಿರಬಹುದು.
ಅದೇ ಥರ ಪ್ಲಸ್ ಎರಡು ಅಂಕದ್ದು ಒಂದು ಪ್ರಶ್ನೆಯನ್ನ ಮಕ್ಕಳೇ ಕೇಳ್ತಾರೆ. ಹೀಗೆ ಒಟ್ಟಿಗಾಗಿ ಮೂರು ಅಂಕಗಳನ್ನಾದರೂ ಕೇಳಬಹುದು, ಅಥವಾ ತೀನ್ ಅಂಕಕ ಏಕ್ ಪ್ರಶ್ನೆ ಭಿ ಹೋ ಸಕ್ತಾ ಹೈ, ಅಥವಾ ಡೈರೆಕ್ಟ್ ಆಗಿ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಕೂಡ ಕೇಳಬಹುದು. ಸೊ ಈ ವರ್ಷ ಮೇ ಬಿ ಏನ್ ಮಾಡಬಹುದು ಅಂದ್ರೆ ಮೂರು ಅಂಕದ್ದು ಡೈರೆಕ್ಟ್ ಆಗಿ ಒಂದು ಪ್ರಶ್ನೆಯನ್ನು ಮೂರು ಅಂಕದ್ದು ಕೇಳಬಹುದು. ಇನ್ನು ಬನ್ನಿ ರೋಬೋಟ್ ಪಾಠದಿಂದ ಸಂಭವನೀಯ ಪ್ರಶ್ನೆ ದೋ ಹಜಾರ್ ಚೌಬೀಸ್ ಕೆ ಲಿಯೆ ಯಾವೆಲ್ಲ ಪ್ರಶ್ನೆಗಳನ್ನ ಅತಿ ಹೆಚ್ಚಿಗೆ ಕೇಳಬಹುದಾಗಿದೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆನ್ಯುವಲ್ ಎಕ್ಸಾಮ್ಗೆ. ಮೊದಲನೇದಾಗಿ ಪ್ರಶ್ನೆ ನೋಡುವುದಾದ್ರೆ ರೋಬೋನಿಲ್ और ರೋಬೋದೀಪ್ ಕಿ ಮುಲಾಕಾತ್ ಕಾ ವರ್ಣನ್ ಕೀಜಿಯೆ ಎನ್ನುವಂಥದ್ದು ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಬಹುದು ಮಕ್ಕಳೇ. ಅದೇ ತರ ವಿಜ್ಞಾನ್ ಕಥಾ ಕಾ ಸಾರ್ ಲಿಖಿಯೆ ಎನ್ನುವಂಥ ಕೂಡ ಪ್ರಶ್ನೆಯನ್ನು ಕೂಡ ಈ ವರ್ಷ ಕೇಳಬಹುದು. ಅದೇ ತರ ರೋಬೋನಿಲ್ ಕೆ ಕಾರ್ಯಾಂಕ ವಿವರಣ್ ದೀಜಿಯೆ ಎನ್ನುವಂಥ ಪ್ರಶ್ನೆಯನ್ನು ಕೂಡ ಮಕ್ಕಳೇ ಈ ವರ್ಷ ಕೇಳಬಹುದು. ಸೊ ಒಟ್ಟಾಗಿ ನಮಗೆ ರೋಬೋಟ್ ಪಾಠದಿಂದ ಮೂರು ಅಂಕಗಳು ಬರ್ತವೆ. ಸೊ ಈ ಮೂರು ಪ್ರಶ್ನೆಗಳನ್ನ ಈ ವರ್ಷ ಮಾಡಿ ರೋಬೋನಿಲ್ ಔರ್ ರೋಬೋದೀಪ್ ಕಿ ಮುಲಾಕಾತ್ ಕಾ ವರ್ಣನ್ ಕೀಜಿಯೆ, ವಿಜ್ಞಾನ್ ಕಥಾ ಕಾ ಸಾರ್ ಲಿಖಿಯೆ, ಅದೇ ತರನಾಗಿ ರೋಬೋನಿಲ್ ಕೆ ಕಾರ್ಯಂ ಕಾ ವಿವರಣ್ ದೀಜಿಯೆ ಎನ್ನುವಂಥದ್ದು ಈ ಮೂರು ಪ್ರಶ್ನೆಗಳನ್ನ ಮಾಡಿದರೆ ಮಕ್ಕಳೇ ಈ ವರ್ಷ ಮೇ ಬಿ ಚಾನ್ಸಸ್ಗಳಿದ್ದಾವೆ. ಇದೇ ಪ್ರಶ್ನೆಗಳನ್ನ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಇದರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೇಳಲಾಗತ್ತೆ. ಚೆನ್ನಾಗಿ ಅಭ್ಯಾಸ ಮಾಡಿ ಹಾಗೂ ಮುಂಬರುವಂಥ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೀತೀರಿ ಎನ್ನುವಂಥ ವಿಶ್ವಾಸ ನನಗಿದೆ. ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಉಪಯೋಗವೆನಿಸಿದರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಇದನ್ನು ಹಂಚಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.